ಆರ್ ಎಸ್ ಎಸ್ ಕೈಯಾಗ ಒಬ್ಬ ಒಂದು ಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾನೆ ಅವನು. ಅವನು ಒಬ್ಬ ಎಮ್ ಎಲ್ ಸಿ ಆಗಿ ತೊಗೊಂಡು ಪ್ರಜಾಪ್ರಭುತ್ವದ ಹಿತೆಯಲ್ಲಿ ಇದ್ದು ಮಾತಾಡಬೇಕು. ಆ ನಂತರ ಯಾರ ಬಗ್ಗೆ ಮಾತಾಡ್ತಾ ಇದ್ದೀವಿ ನಾವು ಅನ್ನೋಂಥದ್ದು ಅವನಿಗೆ ಅರಿವು ಬೇಕು. ಏನೇ ಒಂದು ಬಾಯಿಗೆ ಬಂದಿದ್ದು ಮಾತಾಡೋದು, ಇಲ್ಲಿ ಬಂದು ಜಾತಿ ಮಧ್ಯದಾಗ ಅನ್ಕರೆ ಜಗಳ ಹಚ್ಚೋ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತೇನದ ನಾವು ನಮ್ಮ ಇಡೀ ಸಮಾಜದಾಗ ನಮ್ಮ ಸಮಾಜ ಮುಖಂಡರು ಇಟ್ಟೋಲಣ್ಣ ದೊಡ್ಡಮನಿಯವರು, ಡಿ ಜಿ ಸಾಗರ್ ಸಾಹೇಬರು, ಬಸವಣ್ಣ ಸಿಂಗೆ ಸಾಹೇಬರು, ಸುಳ್ಳ ಸರ ಎಲ್ಲ ನಮ್ಮ ಸಮಾಜದ ಮುಖಂಡರಿಗೆ ಕರೆದು ಇವತ್ತು ನಾವು ಚರ್ಚೆ ಮಾಡಿದ್ದೀವಿ. ಇದೇ ತಿಂಗಳ ಮೂವತ್ತೊಂದು ತಾರೀಕು ನಾವು ಒಂದು ತಾರೀಕು ನಾವೇನದ ಗುಲ್ಬರ್ಗ ಜಗತ್ ಸರ್ಕಲ್ಲಿಂದ ಡಿ ಸಿವರೆಗೂ ಡಿ ಸಿ ಆಫೀಸ್ವರೆಗೂ ನಾವು ಮೆರವಣಿಗೆ ಮುಖಾಂತರ ಸರ್ಕಾರಕ್ಕೆ ಒಂದು ಮನವಿ ಕೊಡ್ಬೇಕನ್ನೋಂಥ ಚರ್ಚೆಯನ್ನು ಈಗ ಈಗಾಗಲೇ ಆಗ್ಯದ. ಅದಕ್ಕಾಗಿ ಏನು ಛಲವಾದಿ ನಾರಾಯಣ ಸ್ವಾಮಿ ಇಡೀ ರಾಜ್ಯದಾಗ ಮೂವತ್ತು ಮೂವತ್ತೊಂದು ಜಿಲ್ಲಾ ಬಿಟ್ಟು ಇವತ್ತು ಕಲಬುರಗಿಗೆ ಬಂದು ಕಲಬುರಗಿದಾಗ ಅನ್ಕರೆ ಏನದ ಖರ್ಗೆ ಅವರ ಹೆಸರ ಅವ್ರ ಫ್ಯಾಮ್ಲಿ ಹೆಸರು ಕೆಡಿಸ್ಬೇಕು ಅನ್ನೋಂಥ ಆರ್ ಎಸ್ ಎಸ್ನ ಹುನಾರಲ್ಲಿಂದ ಇವತ್ತಿನ ದಿವಸ ಈ ಛಲವಾದಿ ನಾರಾಯಣ ಸ್ವಾಮಿಗೆ ಅನ್ಕರೆ ಆರ್ ಎಸ್ ಎಸ್ದವರು ಇವತ್ತಿನ ದಿವಸ ಕರೆದಿ ಅವನಿಗನ್ಕರೆ ಕೆಲಸ ಯಾವುದು ಮಾಡೋದಿಲ್ಲ, ಡೆವಲಪ್ಮೆಂಟ್ ಬಗ್ಗೆ ನೀವು ಮಾತಾಡೋದು ಮಾತಾಡೋದಿಲ್ಲ, ಖಾಲಿ ನೀ ಖರ್ಗೆ ಅವ್ರ ಫ್ಯಾಮ್ಲಿಯವ್ರ ಬಗ್ಗೆ ಮಾತಾಡಬೇಕು, ಖರ್ಗೆ ಸಾಹೇಬ್ರ ಬಗ್ಗೆ ಮಾತಾಡಬೇಕು, ಪ್ರಿಯಾಂಕ್ ಸಾಹೇಬ್ರ ಬಗ್ಗೆ ಮಾತಾಡ್ಬೇಕು ಅಂತೇಳಿ ಅವನಿಗೇನು ಇವತ್ತಿನ ದಿವಸ ಈ ಬಿ ಜೆ ಪಿದವರು ಮತ್ತು ಆರ್ ಎಸ್ ಎಸ್ದವರು ಕೂಡ ಏನು ಮಾಡ್ತಾ ಇದ್ದಾರ. ದಯಮಾಡಿ ಅವರು ಇಲ್ಲಿಗೆ ಛಲವಾದಿ ನಾರಾಯಣ ಸ್ವಾಮಿ ತಿಳ್ಕೊಂಡು ಅವ್ರೇನದ ಏನು ಸಂವಿಧಾನ ಇತ್ತ ಸಂವಿಧಾನದ ಪ್ರಕಾರ ಅವ್ರು ಇವತ್ತಿನ ದಿವಸದಲ್ಲಿ ರಾಜ್ಯದ ಡೆವಲಪ್ಮೆಂಟ್ ಬಗ್ಗೆ, ಜಿಲ್ಲೆಯ ಡೆವಲಪ್ಮೆಂಟ್ ಬಗ್ಗೆ, ಸಮಾಜದ ಡೆವಲಪ್ಮೆಂಟ್ ಬಗ್ಗೆ ಅವರು ಇವತ್ತಿನ ದಿವಸದಲ್ಲಿ ಮಾತಾಡಬೇಕು. ದಯಮಾಡಿ ಪರ್ಸ್ನಲ್ ಅವ್ರು ಹಿಂಗಾರ ಇವ್ರು ಯಾವ್ದು ಅರ ಹಿಂಗಾರ ಇವರು ಅವರು ಅಂತ ಪರ್ಸ್ನಲ್ ವಿಷಯ ತೊಗೊಂಡು ಏನು ಮಾತಾಡ್ಯಾರ, ಏನೋ ಆನಿಗೆ ಮತ್ತು ಇನ್ನೊಂದಕ್ಕೇನೋ ಹೊಲ್ಸಿದಾನ ಹೊಲ್ಸಿದಾನ ಅವನು ಹೊಲ್ಸಿಸೇನೋ ಮಾತಾಡ್ತಾ ಇದ್ದಾನ ಅವನು. ದಯಮಾಡಿ ಅವನು ಭಾಳ ತಪ್ಪ ಹೇಳಿಕೆಯನ್ನು ಕೊಟ್ಟನ. ಆ ತಪ್ಪು ಹೇಳಿಕೆ ಅವನೇ ಕೊಟ್ಟರು ಕೂಡ ಬಿ ಜೆ ಪಿದವ್ರು ಏನು ಮಾಡ್ತಾರ, ಅವನೇ ಕರೆಕ್ಟ್ ಅಂಥೇಳಿ ಅವನೇ ಭಾಳ ದೊಡ್ಡ ಸಾಜೋಗಿ ಅಂಥೇಳಿ ನಿನ್ನೆ ದಿನ ಬಂದು ಏನು ಇಪ್ಪತ್ನಾಲ್ಕನೇ ತಾರೀಕು ಬಂದು ಇಡೀ ರಾಜ್ಯನೇ ಬಂದು ಕಲಬುರಗಿಗೆ ಬಂದು ಏನು ಒಂದು ಖರ್ಗೆ ಸಾಹೇಬರ ಹೆಸರನ್ನು ಕೆಡಿಸೋ ಕೆಲಸವನ್ನು ನಿನ್ನೆ ಕೂಡ ಮಾಡಿದಾರ. ಅದಕ್ಕೆ ಈ ಕಲಬುರಗಿ ಜಿಲ್ಲೆ ಜನರಿಗೆ, ಈ ಕಲ್ಯಾಣ ಕರ್ನಾಟಕದ ಜನರಿಗೆ ಗುರ್ತಿದೆ, ಖರ್ಗೆ ಅವರು ಈ ಈ ನಾಡಿನ ಹಿತಕ್ಕಾಗಿ, ಈ ನಾಡಿನ ಡೆವಲಪ್ಮೆಂಟಿಗಾಗಿ, ಈ ನಾಡಿನ ಜನರಿಗಾಗಿ ಇವತ್ತಿನ ದಿವಸ ಐವತ್ತು ವರ್ಷದ ಹಿಡ್ಕೊಂಡು ಇವತ್ತಿನ ದಿವಸ ಅವರು ಸ್ವತಂತ್ರವಾಗಿ ದುಡಿತಾ ಬಂದಿದ್ದಾರೆ. ಇಲ್ಲಿದ್ದಂಥ ಜನರಿಗೂ ಗೊತ್ತಿದೆ, ಏನು ಸಂವಿಧಾನವನ್ನು ತಿದ್ದುಪಡಿ ಮಾಡಿ ಇಡೀ ತ್ರೀ ಸೆವೆಂಟಿ ಒನ್ ಜೆ ಅನ್ನೋಂಥದ್ದು ಒಂದು ಕಾಯ್ದೆಯನ್ನು ತಂದು ಇವತ್ತಿನ ದಿವಸದಲ್ಲಿ ಎಲ್ಲ ಜನರಿಗೆ ಇವತ್ತಿನ ದಿವಸದಲ್ಲಿ ಉದ್ಯೋಗ, ಮತ್ತು ಶಿಕ್ಷಣದ ಬಗ್ಗೆ ಇವತ್ತಿನ ದಿವಸದಲ್ಲಿ ಬಹಳಷ್ಟು ಒತ್ತನ್ನು ಕೊಟ್ಟು ತಂದಿದ್ದಾರೆ. ಜನರಿಗೆ ಗುರ್ತಿದೆ. ಆ ನಾರಾಯಣ ಸ್ವಾಮಿನೇ ಅಲ್ಲ, ಇಡೀ ಅವರ ಈ ದೇಶದ ಪ್ರಧಾನಮಂತ್ರಿ ಹಿಡ್ಕೊಂಡು ಕಲಬುರಗಿ ಬಂದು ಟೇಕ ಹಾಕಿ ಕುಂತರು ಕೂಡ ಖರ್ಗೆ ಸಾಹೇಬ್ರ ಬಗ್ಗೆ ಅವ್ರು ಯಾವಾದನು ಕಪ್ಪು ಚುಕ್ಕಿ ಹಚ್ಚಂತ ಕೆಲಸ ಅವ್ರ ಕೈಲಿ ಸದ್ಯ ಇಲ್ಲ ಅನ್ನೋಂಥ ಮಾತು ಇವತ್ತಿನ ದಿವಸದಲ್ಲಿ ತಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತೇನೆ. ತಪ್ಪು ಅವ ಮಾಡಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಇದೇ ತಿಂಗಳು ಮೂವತ್ತೊಂದನೇ ತಾರೀಕು ತಪ್ಪು ಅವ ಏನು ಮಾಡಿಲ್ಲ, ಈ ತಪ್ಪು ಮಾಡಿದಾನೆ ಅವ ಅನ್ನೋಂಥದ್ದು ನಾವು ಇವತ್ತಿನ ದಿವಸದಲ್ಲಿ ಇಡೀ ಸಮಾಜ, ಇಡೀ ಕಲಬುರಗಿ, ಈ ಕಲಬುರಗಿ ನಾಗರಿಕ ಹೋರಾಟ ಸಮಿತಿ ಅನ್ನೋಂಥದ್ದು ಒಂದು ವೇದಿಕೆಯನ್ನು ಇವತ್ತಿನ ದಿವಸ ಕರೆ ನಾವು ರಚನೆ ಮಾಡಿ ಇವತ್ತಿನ ದಿವಸ ನಾವು ಇದೇ ಮೂವತ್ತೊಂದಕ್ಕೆ ನಾವು ಹೋರಾಟ ಮಾಡ್ತೀವಿ ಅನ್ನೋಂಥ ಮಾತು ಕೂಡ ಇವತ್ತಿನ ದಿವಸದಲ್ಲಿ ಚರ್ಚೆ ಆಗಿದೆ, ಮಾಡ್ತೀವಿ. ನಾಳೆ ಏನಾದ್ರು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಛಲವಾದಿಯವರು ಇವತ್ತಿನ ದಿವಸ ಎಲ್ಲೇ ಇದ್ದರೂ ಕೂಡ ಅವ್ರು ಆರಾಮಾಗಿರಲಿ. ಆದ್ರೆ ಸಮಾಜದಾಗ ಜಗಳ ಹಚ್ಚ ಕೆಲಸ ಮಾಡೋದು, ಇಲ್ಲೇ ಇದ್ದಂಥ ಪುಡಾರಿಗಳಿಗೆ ಒಂದು ಇಬ್ಬರು ಮೂವರಿಗೆ ಒಂದು ಸಂಗಾಟ ತಗೊಂಬೋದು. ಆ ಪುಡಾರಿನೂ ಇವತ್ತಿನ ದಿವಸ ಖರ್ಗೆ ಸಾಹೇಬ್ರ ಮನೆಯಲ್ಲಿ ಅನ್ನ ತಿಂದು ದೊಡ್ಡವಾಗಿದ್ದಾನ, ಇವ ಯಾರ ನಾರಾಯಣ ಸ್ವಾಮಿ ಅಂತ ಹೇಳ್ತೀರಿ, ಅವರು ಕೂಡ ಇವತ್ತ ಖರ್ಗೆ ಸಾಹೇಬ್ರ ಮನೆಯಲ್ಲಿ ಇವತ್ತು ಅನ್ನ ತಿಂದು ದೊಡ್ಡವರಾಗಿದ್ದಾರೆ ಅವರು. ಅವ್ರಿಗಿದು ಅರಿವು ಇರಬೇಕು. ಖರ್ಗೆ ಸಾಹೇಬ್ರಿಗೆ ಅವ್ರು ಬಳ್ಳು ಮಾಡೋದು ಅವ್ರ ತಾಯಿ ತಂದೆಗೆ ಬಳ್ಳು ಮಾಡ್ದಪ್ಪಲೆ ಅನ್ನೋಂಥ ಮಾತು ಕೂಡ ಇವತ್ತಿನ ದಿವಸ ನಾವು ಹೇಳ್ಬೇಕಾಗ್ತದೆ ಬಂಧುಗಳೇ. ಅದಕ್ಕಾಗಿ ಏನು ಇವರು ಎಲ್ಲಿ ನಾವು ಬೆಳೆದೀವಿ, ಏನ್ ಇದ್ದಿದ್ದೇವು ನಾವು ನಮ್ಮ ಜೀವನದಾಗ ಅನ್ನಂಥದ್ದು ಇವ್ರು ಇವರು ಮರ್ತಿದಾರ. ಕಲಬುರಗಿಯಲ್ಲಿ ಇದ್ದಂಥ ಕೆಲವೊಬ್ಬರು ಮತ್ತೆ ಈ ನಾರಾಯಣ ಸ್ವಾಮಿ. ಒಬ್ಬ ದಲಿತ ಈ ದೇಶದಲ್ಲಿ ಬೆಳಿಬೇಕಂದ್ರೆ ಬಹಳ ಕಠಿಣದ ಕೆಲಸ ಅದ. ಐವತ್ತು ವರ್ಷ ರಾಜಕೀಯ ಮಾಡ್ಕೊತ ಬಂದು ಏನೋ ಒಂದು ಕಪ್ಪು ಚುಕ್ಕಿ ಇಲ್ಲದೆ ಇವತ್ತು ದಿಲ್ಲಿ ತನಕ ಹೋಗಿದಾರಲ್ಲ, ಆ ನೋವು ಇವತ್ತಿನ ದಿವಸ ಆರ್ ಎಸ್ ಎಸ್ ಅವ್ರಿಗೆ ಭಾಳಷ್ಟು ಅದ, ಭಾಳಷ್ಟು ಅದ. ಅದಕ್ಕಾಗಿ ಅವ್ರಿಗೆ ಏನೇ ಒಂದು ಯಾವುದೇ ಒಂದು ಇದ್ರಾಗ ಹಾಕಿ ಯಾವುದೇ ಒಂದು ಇದ್ರಾಗ ಬದಲ ಮಾಡ್ಬೇಕಂತ ಹೇಳ್ತಾರ, ಅವ್ರು ಯಾವ್ದಕ್ಕೂ ಸಿಗಲ್ಲ. ಯಾವುದು ಅವರು ತಪ್ಪೇ ಮಾಡಿಲ್ಲ. ಅವ್ರ ಬಲ್ಲಿ ಇದ್ದಂತ ನಾವು ಕೂಡ ತಪ್ಪು ಮಾಡಿದ್ರೆ ಅವ್ರು ಸಹಿಸ್ಕೊಂಬಲ್ಲ. ಇಲ್ಲಿದ್ದಂಥ ಬಿ ಜೆ ಪಿ ನಾಯಕರದಾಗ ಕಳ್ಳರು, ಸುಳ್ರು, ಆ ಪೈರಿ ಮಾಡೋರು, ಆ ಬುಕ್ಕಿ ಮಾಡೋರು, ಇಂಥವ್ರೆಲ್ಲ ಅಲ್ಲಿದಾರ. ಅವ್ರದೆಲ್ಲ ಆಟ ಬಂದ್ ಬಂದ್ ಮಾಡತ್ತಾರ ಯಾರಪ್ಪ ಅಂತಂದ್ರೆ ಅದು ಪ್ರಿಯಾಂಕ್ ಖರ್ಗೆ ಸಾಹೇಬರು. ಅವ್ರದ್ದು ಯಾವ ದಂಧ ನಡೀತಾ ಇಲ್ಲ. ಅವೆಲ್ಲ ಬಂದ್ ಮಾಡಿ ಏನವರು ಇವತ್ತಿನ ದಿವಸ ಈ ಕಲಬುರಗಿಯಲ್ಲಿ ಡೆವಲಪ್ಮೆಂಟ್ ಬಗ್ಗೆ, ಶಿಕ್ಷಣದ ಬಗ್ಗೆ ಒತ್ತು ಕೊಡ್ತಾ ಇದ್ದಾರಲ್ಲ, ಇವೆಲ್ಲ ಅವ್ರಿಗೆ ಸಹಿಸ್ಕೊಂಬಲ್ ಬಟ್ಟಿಗೆ ವಿಜೇಂದ್ರ ಅನ್ಕರೆ ಮಿಸ್ಗೈಡ್ ಮಾಡ್ತಾರೆ ಹೋಗಿ, ಸರ್ ಇದು ಹಿಂಗ, ಇದು ಹಿಂಗ, ಇದು ಇದು ಹಿಂಗದ ಹಂಗದ ಅಂತ. ಆ ವಿಜೇಂದ್ರ ಅವ್ರು ಹೇಳಿದ ಸತ್ಯದ ಅಂತೇಳಿ ಅವ್ರು ಎಷ್ಟರಿ ಅವಮಾನ ಅಲ್ಲತ್ತಾರ ಅನ್ನೋಂಥದ್ದು ಇಡೀ ರಾಜ್ಯದ ಜನತೆಗೆ ಗುರ್ತದ. ಈ ಏನೇನೋ ಅವ್ರು ತೆಗಿತಾ ಇದ್ದಾರೆ, ಯಾವಾಗೂ ಅವ್ರಿಗೆ ಅನ್ಕರೆ ಪ್ರೂಫ್ ಸಿಗ್ತಾ ಇಲ್ಲ. ಎಲ್ಲ ಕೇಸಲ್ಲಿ ಅವ್ರು ಫೇಲ್ ಆಗ್ತಾ ಇದ್ದಾರೆ. ಸರ್ ಸರ್ ಕಲಬುರಗಿ ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲ್ ಅಂತೇಳಿ ಒಂದು ಹೆಸರದ. ಈ ಕಲಬುರಗಿ ಜಿಲ್ಲೆಯಲ್ಲಿ ಒಬ್ಬ ಮಂತ್ರಿ ಸೀಟ್ ಕೊಟ್ಟಿಲ್ಲ ಅವರು ಬಿ ಜೆ ಪಿದವರು. ಈ ಕಲಬುರಗಿಯಲ್ಲಿ ಇದ್ದಂಥ ಬಿ ಜೆ ಪಿಯವರಿಗೆ ಬಿ ಜೆ ಪಿನ ಅಂತ ಹೇಳ್ಕೊಳಕ್ ಏನು ನೈತಿಕತೆನೇ ಇಲ್ಲ. ಅದು ಫಸ್ಟ್ ಅವ್ರು ಅರ್ಥ ಮಾಡ್ಕೋಬೇಕು.
ರಾಜ್ಯದ ಬಿ ಜೆ ಪಿ ಲೀಡರ್ಸ್ಗಳು ಕಲಬುರಗಿ ಒಂದು ಒಂದು ಮಂತ್ರಿ ಸ್ಥಾನ ಕೊಟ್ಟಿಲ್ಲ, ಒಂದು ಜಿಲ್ಲಾ ಮಂತ್ರಿನೂ ಕೊಟ್ಟಿಲ್ಲ. ಇವತ್ತು ಯಾರೋ ಬೆಳಗಾವದವರು, ಅಲ್ಲಿದವರು, ಇಲ್ಲಿದವರು ಬಂದು ಇವತ್ತಿನ ದಿವಸ ಈ ಜಿಲ್ಲಾ ಅನ್ಕರೆ ಬಾಗಲಕೋಟದವರು ಅವ್ರು ಬಂದು ಇಲ್ಲಿ ಜಿಲ್ಲಾ ಉಸ್ತುವಾರಿಯಾಗಿ ಕೆಲಸ ಮಾಡಿದ್ದಾರೆ. ಇಲ್ಲಿ ಏನು ಕೆಲಸ ಮಾಡ್ಯಾರ? ಎಲ್ಲ ಸೊನ್ನೆ ಕೆಲಸ ಮಾಡಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವ್ರ ಅಭಿವೃದ್ಧಿಗೆ ಇವರಿಗೆ ಮತ್ತು ಇವ್ರ ಬಲ್ಲಿ ಇದ್ದಂಥ ಆರ್ ಎಸ್ ಎಸ್ ಏನದಲ್ಲ, ಹಿನ್ನೆಲೆ ಏನು ಬಿ ಜೆ ಪಿಗೆ ಅನ್ಕರೆ ಹಿನ್ನೆಲೆ ಕುಂತು ಕೆಲಸ ಮಾಡ್ತದ ಆರ್ ಎಸ್ ಎಸ್. ಆ ಆರ್ ಎಸ್ ಎಸ್ ಈ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಸಹಿಸ್ಕೊಂಬದಾಗ್ತಾ ಇಲ್ಲ. ಇಷ್ಟು ಸಣ್ಣ ಏಜಲ್ಲಿ ಇಷ್ಟು ಥರ ಮಾತಾಡ್ತಾನೆ, ಎಲ್ಲ ಪ್ರೂಫ್ ಇಟ್ಟು ಕೊಡ್ತು ಇಟ್ಟು ಮಾತಾಡ್ತಾರೆ ಒಬ್ಬ ಈ ವ್ಯಕ್ತಿ.